Hi friends, welcome back to my channel. ಇವತ್ತು ಟೀ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ನಿಮಗೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರ ಮನೇಲೂ ಟೀ ಕುಡಿಯೋ ಅಂಥವ್ರು ಇರ್ತೀರ. ಕುಡಿಯೋ ಟೀನೇ ಸ್ವಲ್ಪ ಸ್ಪೆಷಲಾಗಿ ಮಾಡ್ಕೊಂಡು ಕುಡಿದ್ರೆ ನಮ್ಮ ಹೆಲ್ತ್ ಬೆನಿಫಿಟ್ಸ್ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ. ಮೊದಲಿಗೆ ಹಾಲು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಸಕ್ಕರೆ ಹಾಕ್ಕೊಂಡು ಟೀ ಪುಡಿ ಹಾಕ್ಕೊಳ್ಳಿ. ಒಂದು 3 ದೊಡ್ಡ ಪತ್ರೆ, ಒಂದು ಏಲಕ್ಕಿ ಪುಡಿ ಮಾಡಿ ಹಾಕ್ಕೊಳ್ಳಿ. ದೊಡ್ಡ ಪತ್ರೆನ ಟೀಗೆ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ಕೆಮ್ಮು, ನೆಗಡಿ, ಕಫ, ಗಂಟ್ಲಲ್ಲೇನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದು ಪೂರ್ತಿ ಕಡಿಮೆ ಮಾಡುತ್ತೆ. ದೊಡ್ಡ ಪತ್ರೆ ಕಷಾಯ ಎಲ್ಲರೂ ಕುಡಿತೀರ ನೆಗಡಿ ಕೆಮ್ಮಾದಾಗ. ಡೈಲಿ ಟೀ ಮಾಡೋವಾಗ ಈ ದೊಡ್ಡ ಪತ್ರೆನ ಆ್ಯಡ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡಿ ನೆಗಡಿ, ಕೆಮ್ಮು, ಕಫ ಏನೂ ಇಲ್ದಂಗೆ ತಡೆಗಟ್ಟುತ್ತೆ. ಡೈಲಿ ಮನೇಲಿ ಟೀ ಅಂತೂ ಕುಡ್ದೇ ಕುಡಿತೀರಾ, ಅದಕ್ಕೆ ಈ ಪತ್ರನ ಆ್ಯಡ್ ಮಾಡ್ಕೊಂಡು ಕುಡೀರಿ. ಒಂದು ಸರ್ತಿ ಮಾಡ್ಕೊಂಡು ಕುಡಿದು ನೋಡಿ, ನೀವೇ ಫಿದಾ ಆಗಿಬಿಡ್ತೀರಾ, ಅಷ್ಟು ಟೇಸ್ಟ್ ಇರುತ್ತೆ ಇದು. ನನಗಂತೂ ಈ ಟೀ ತುಂಬ ಇಷ್ಟ. ನೀವು ಇಷ್ಟಪಡ್ತೀರಾ ಅಂತಲೇ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.